ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಸಿಂಪಲಾಗಿ ಬೇಗನೆ ಆಗುವಂಥ ಒಂದು ದಿಢೀರ್ ಆಗುವಂಥ ಒಂದು ಹಲಸಿನ ಹಣ್ಣಿನ ಕಡುಬು ಮಾಡ್ತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಅದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಹಲಸಿನ ಹಣ್ಣಿದು ಕಡುಬು ಮಾಡುವ ಅಂತ ಇದ್ದೇನೆ. ಅಡ್ಡಿ ಅಂತಲೇ ಹೇಳ್ಬೋದು, ಕಡುಬು ಮಾಡ್ತಿದ್ದೇನೆ. ಅದಕ್ಕೆ ಒಂದು ನಾಲ್ಕು ಗ್ಲಾಸ್ ಆಗುವಷ್ಟು ಅಕ್ಕಿ ತಗೊಂಡಿದ್ದೇನೆ. ಬೆಳ್ತಿಗೆ ಅಕ್ಕಿ ತಗೊಂಡದ್ದು ನಾನು. ನೀವು ಬೇಕಾದರೆ ದೋಸೆ ಅಕ್ಕಿಯು ತಕ್ಕೊಳ್ಬಹುದು. ನಾನು ಇದನ್ನು ಕಡಿದು ಮಾಡೋದು ಮಾಡೋದಿಲ್ಲ, ಇದು ತರಿ ಮಾಡಿ ಮಾಡೋದು. ಅದಕ್ಕೆ ತುಂಬ ಹೊತ್ತು ಅಕ್ಕಿಯನ್ನು ನೆನೆಸಿಕೊಳ್ಬೇಕು ಅಂತ ಏನಿಲ್ಲ. ಒಂದು ಹತ್ತು ನಿಮಿಷವರೆಗೆ ಮಾತ್ರ ನಾನು ಅಕ್ಕಿಯನ್ನು ನೀರಲ್ಲಿ ಹಾಕಿಟ್ಟದ್ದು. ಬೇಗನೆ ಆಗ್ತದೆ ಇದು, ಬೇಗನೆ ಮಾಡ್ಬೋದು ಹಲಸಿನ ಹಣ್ಣಿದು ಕಡುಬು. ಅದಕ್ಕೆ ನಾನು ಒಂದು ಹತ್ತು ನಿಮಿಷವರೆಗೆ ನೀರಲ್ಲಿ ಹಾಕಿಟ್ಟು ಮತ್ತೆ ನೀರನ್ನೆಲ್ಲ ತೊಳೆದು ನೀರೆಲ್ಲ ಬಸಿದು ಇಟ್ಟಿದ್ದೇನೆ. ಮತ್ತು ಇದನ್ನು ಬೇಕಾದರೆ ನೀವು ಸ್ವಲ್ಪ ಫ್ಯಾನ್ ಇದು ಗಾಳಿಗೆ ಹೀಗೆ ಇಟ್ಟು ಒಣಗಿಸಬಹುದು. ನಾನು ಸ್ವಲ್ಪ ಹೀಗೆ ಇಟ್ಟದ್ದು, ನೀರೆಲ್ಲ ಬ ಬಸಿದು ಮತ್ತೆ ನೋಡಿ ಸ್ವಲ್ಪ ಒಣಗಿದೆ, ಸಾಕು. ಇದನ್ನು ತರಿ ಮಾಡಿಕೊಳ್ಬಹುದು, ಬೇಗನೆ ಆಗ್ತದೆ. ಅದಕ್ಕೆ ಒಂದು ನಾಲ್ಕು ಗ್ಲಾಸ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ ಮತ್ತು ಒಂದು ಬೌಲ್ ಆಗುವಷ್ಟು ಹಲಸಿನ ಹಣ್ಣು. ಆದಷ್ಟು ಹಣ್ಣು ತಕೊಳ್ಳಿ. ಹಲಸಿನ ಹಣ್ಣು ಒಂದು ಬೌಲು, ಇದು ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಅದಕ್ಕೆ ಒಂದು ಇಷ್ಟು ಒಂದು ಕಪ್ಪು, ಸಣ್ಣ ಒಂದು ಕಪ್ಪು ಆಗುವಷ್ಟು ತೆಂಗಿನಕಾಯಿಯನ್ನು ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಒಂದು ಏಳೆಂಟು ಬೀಜ ಕರಿಮೆಣಸು, ಜಾಸ್ತಿ ಹಾಕಿಕೊಳ್ಬೇಡಿ, ಖಾರ ಆಗ್ತದೆ ಕರಿಮೆಣಸು ಹಾಕಿದರೆ. ನಾನೊಂದು ಒಂದು ಏಳೆಂಟು ಬೀಜ ತಗೊಂಡಿದ್ದೇನೆ. ಒಂದು ಎರಡು ಏಲಕ್ಕಿ ಮತ್ತು ಸ್ವೀಟು. ನಿಮಗೆ ಹಲಸಿನ ಹಣ್ಣು ತುಂಬ ಸ್ವೀಟ್ ಉಂಟು ಅಂತ ಇದ್ದರೆ, ನಿಮಗೆ ಸಿಹಿ ಬೇಡ ಕಮ್ಮಿ ಬೇಕು ಅಂದರೆ ನಿಮಗೆ ತಕ್ಕ ಸಿಹಿ ಹಾಕಿಕೊಳ್ಬಹುದು. ನಾನು ಬೆಲ್ಲ ಒಂದು ಅಚ್ಚೆ ಆಗುವಷ್ಟು ಹಾಕಿದ್ದೇನೆ. ನಿಮಗೆ ತಕ್ಕ ಸ್ವೀಟಿಗೆ ತಕ್ಕ ಹಾಕಿಕೊಳ್ಳಿ. ಬೆಲ್ಲ ಬೇಕಾ ಜಾಸ್ತಿ ಹಾಕ್ಬೋದು, ಇಲ್ಲ ಸ್ವಲ್ಪ ಬೇಕಾದ್ರೆ ಸ್ವಲ್ಪ ಹಾಕಿಕೊಳ್ಬೋದು, ನಿಮಗೆ ತಕ್ಕ. ಮತ್ತು ಸ್ವಲ್ಪ ತೆಂಗಿನ ತುರಿ, ಒಂದು ಅರ್ಧ ಕಪ್ಪು ಆಗುವಷ್ಟು ತೆಂಗಿನ ತುರಿ. ಮತ್ತು ಎಲೆ ಎಲೆ ಬಾಳೆ ಎಲೆ ತಗೊಂಡಿದ್ದೇನೆ ನಾನು. ಇದನ್ನು ಸಣ್ಣ ಇದು ಬಾಡಿಸಿ ಒರೆಸಿ ಕ್ಲೀನ್ ಮಾಡಿ ಇಟ್ಟದ್ದು. ನಾನು ಬಾಳೆಲೆಯೂ ತಗೊಂಡಿದ್ದೇನೆ. ಮತ್ತು ಇದು ಸಾಗುವಾನಿ ಮರದ ಎಲೆ ಅಂತ ಹೇಳ್ತಾರೆ, ಅದನ್ನು ನಾನು ತಗೊಂಡಿದ್ದೇನೆ. ಎರಡು ನಾನು ತಗೊಂಡಿದ್ದೇನೆ, ಎರಡಲ್ಲೂ ಮಾಡ್ತೇನೆ. ಹಾಗೆ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ ತರಿ ಮಾಡಲಿಕ್ಕೆ. ನಾನು ಒಮ್ಮೆ ಮಾಡಿದ್ದೇನೆ ಕಡಿದು ಮತ್ತು ಅಕ್ಕಿಯನ್ನು ಒಮ್ಮೆ ಮಾಡಿದ್ದೇನೆ ಕಡುಬು, ಅದು ಬೇಕಾದ್ರೆ ನೋಡ್ಬೋದು. ಅದು ಮಾತ್ರ ಅಕ್ಕಿಯನ್ನು ನೆನೆಸಿಡ್ಲಿಕ್ಕೆ ಟೈಮ್ ಆಗ್ತದೆ, ಇದು ಮಾತ್ರ ಬೇಗ ಆಗ್ತದೆ ಮಾಡಿ ಮಾಡಲಿಕ್ಕೆ, ಬೇಗನೆ ಮಾಡಿಕೊಳ್ಬಹುದು. ಈಗ ಅಕ್ಕಿಯನ್ನು ಹಾಕಿಕೊಳ್ಳಿ. ಸ್ವಲ್ಪ ಒಣಗಿದ್ರೆ ಒಳ್ಳೆಯದು, ಅಕ್ಕಿ ಸ್ವಲ್ಪ ಒಣಗಿದ್ರೆ ಹಾಕಿಕೊಳ್ಳಿ. ಇದು ತುಂಬ ಟೇಸ್ಟು ಆಗ್ತದೆ, ಬೇಗನೆ ಆಗ್ತದೆ. ಎರಡು ಸಲ ಕಡಿತೇನೆ ಹಾಗೆ.
ಇದನ್ನೀಗ ತರಿ ಮಾಡಿಕೊಳ್ಬೇಕು. ನೈಸಾಗಿ ಒಡಿ ಮಾಡಿಕೊಳ್ಬೇಡಿ, ಸ್ವಲ್ಪ ತರಿ ಮಾಡಿದರೆ ಆಯಿತು. ನೋಡಿ, ಈಗ ತರಿ ಮಾಡಿಟ್ಟಿದ್ದೇನೆ. ತುಂಬ ನೈಸು ಒಡಿ ಆಗಲಿಲ್ಲ, ಮತ್ತು ತುಂಬ ತರಿ ಇಲ್ಲ. ಸ್ವಲ್ಪ ತರಿ ಇದ್ರೆ ಸಾಕು. ತುಂಬ ತರಿ ಇದ್ದರೆ ಅದು ಬೇಯೋದಿಲ್ಲ, ಹಾಗೆ ಎಲ್ಲ ಆಗ್ತದೆ, ಬೇಯೋದು ಬೆಂದಾಗೆ ಆಗೋದಿಲ್ಲ. ಮತ್ತು ಸ್ವಲ್ಪ ಸ್ವಲ್ಪ ತರಿ ಇರಬೇಕು, ಆದರೆ ತುಂಬ ಟೇಸ್ಟ್ ಆಗೋದು. ನೋಡಿ, ತುಂಬ ತರಿ ಇಲ್ಲ, ತುಂಬ ನೈಸ್ ಆಗಲಿಲ್ಲ. ಎಷ್ಟು ತರಿ ಇದ್ದರೆ ಸಾಕು. ಇದೇ ರೀತಿ ಇನ್ನೊಂದನ್ನು ಹಾಗೆ ಮಾಡಿಕೊಳ್ಳಿ. ಈಗ ಪಾತ್ರೆಯಲ್ಲಿ ತಟ್ಟೆಯಲ್ಲಿ ಹಾಕಿಟ್ಟಿದ್ದೇನೆ, ಮತ್ತು ಉಳಿದದನ್ನು ಅದೇ ರೀತಿ ಹಾಕಿಕೊಳ್ಳಿ. ಅಕ್ಕಿ ಹಾಕಿದ್ದೇನೆ, ಅದೇ ರೀತಿ ತರಿ ಮಾಡಿ. ಈಗ ಇದಕ್ಕೆ ಹಾಕಿಕೊಳ್ಳಿ. ನಾವು ಕಡುಬಿಗೆಲ್ಲ ತರಿ ಮಾಡ್ತೇವಲ್ಲ, ಅದೇ ರೀತಿ ತರಿ ಮಾಡಿದರೆ ಆಯಿತು. ಈಗ ಅಕ್ಕಿಯನ್ನು ತರಿ ಮಾಡಿ ಇಟ್ಟಿದ್ದೇನೆ. ಈಗ ಕಡಿಯಲಿಕ್ಕೆ ಈಗ ಹಲಸಿನ ಹಣ್ಣನ್ನು ಹಾಕಿಕೊಳ್ಳಿ. ಅದೇ ಮಿಕ್ಸಿ ಜಾರಲ್ಲಿ ನಾನು ಕಡಿತೇನೆ. ಹಾಗೆ ಹಾಕಿ ಸ್ವಲ್ಪ ಸ್ವಲ್ಪ ಬೇಕಾದರೆ ಸ್ವಲ್ಪ ಸ್ವಲ್ಪ ಕಡಿಬೋದು. ಒಮ್ಮೆಲೆ ಕಡಿಯಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಸ್ವಲ್ಪ ಸ್ವಲ್ಪ ಕಡಿಬೋದು. ನನಗೆ ಎರಡು ಮೂ ಎರಡು ಸಲ ಕಡಿಲಿಕ್ಕೆ ಉಂಟು. ಈಗ ಇದಕ್ಕೆ ಸಣ್ಣಗೆ ಇದು ತುರಿದಿಟ್ಟ ತೆಂಗಿನ ತುರಿ ಇದರೊಟ್ಟಿಗೆ ಹಾಕಿಕೊಳ್ಳಿ. ಹೀಗೆ ಹಾಕೋದ್ರಿಂದ ಟೇಸ್ಟ್ ಒಳ್ಳೆಯದಾಗಿರ್ತದೆ. ತೆಂಗಿನ ತುರಿ ಹಾಕಿದ ಮೇಲೆ ಕರಿಮೆಣಸು ಮತ್ತು ಏಲಕ್ಕಿ ಮತ್ತು ನೀವು ಬೆಲ್ಲ ಹಾಕಿಕೊಳ್ಳಿ ಸ್ವೀಟಿಗೆ ತಕ್ಕ. ನಾನು ಎರಡು ಸಲ ಹಾಕಿ ಕಡಿತೇನೆ. ಅದಕ್ಕೆ ಹಾಕಿದ ಮೇಲೆ ನಾನು ಇದಕ್ಕೇನೆ ಸ್ವಲ್ಪ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ಬೆಲ್ಲದಲ್ಲಿ ಉಪ್ಪಿನ ಇದು ಇರುವ ಕಾರಣ ಜಾಸ್ತಿ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಉಪ್ಪು ಹಾಕ್ತೇನೆ. ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿ ಇದನ್ನೀಗ ಕಡೀರಿ, ನೈಸಾಗುವಾಗೆ ಕಡೀರಿ. ನೀರು ಬೇಕು ಅಂತ ಹೇಳಿದ್ರೆ ಮಾತ್ರ ಸ್ವಲ್ಪ ಹಾಕಿಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಇದರಲ್ಲೇ ಬೆಲ್ಲ ಮತ್ತು ಹಲಸಿನ ಹಣ್ಣಲ್ಲೇ ಕಡೀರಿ. ಒಂದು ದೊಡ್ಡ ಪಾತ್ರೆ ತಕ್ಕೊಂಡಿದ್ದೇನೆ, ಅದರಲ್ಲೇ ಕಲಿಸಲಿಕ್ಕೆ. ನೋಡಿ, ನಾನು ನೀರೇನು ಹಾಕಲಿಲ್ಲ, ಅದರಲ್ಲೇ ಕಡ್ದಿದ್ದೇನೆ. ಹಲಸಿನ ಹಣ್ಣು ಬೆಲ್ಲ ಇದರಲ್ಲಿ ಆದಷ್ಟು ನೈಸಾಗುವಾಗೆ ಕಡ್ದಿದ್ದೇನೆ.
ಅದಕ್ಕೇನೆ ಈಗ ನಾನು ಉಳಿದ ಹಲಸಿನ ಹಣ್ಣೆಲ್ಲ ಹಾಕಿಕೊಳ್ತಿದ್ದೇನೆ. ಈಗ ಅದಕ್ಕೆ ಉಳಿದ ಹಲಸಿನ ಹಣ್ಣೆಲ್ಲ ಹಾಕಿಕೊಳ್ಳಿ. ಈಗ ಉಳಿದ ಹಲಸಿನ ಹಣ್ಣು ಹಾಕಿದ ಮೇಲೆ ಬೆಲ್ಲ ಹಾಕಿಕೊಳ್ಳಿ. ನನ್ನದು ಹಲಸಿನ ಹಣ್ಣು ಸ್ವಲ್ಪ ಚಪ್ಪೆ, ಹಾಗೆ ನಾನು ಸ್ವಲ್ಪ ಒಂದು ಹೆಚ್ಚಾಗುವಷ್ಟು ಬೆಲ್ಲ ಹಾಕಿದ್ದೇನೆ. ನೀವು ಸ್ವೀಟ್ ಉಂಟು ಅಂತ ಹೇಳಿದ್ರೆ ನೀವು ಸ್ವೀಟ್ ಕಮ್ಮಿ ಮಾಡಿಕೊಳ್ಳಿ, ನಿಮಗೆ ತಕ್ಕ. ಸ್ವೀಟ್ ಬೇಕು ಅಂತ ಹೇಳಿದ್ರೆ ಹಾಕಿಕೊಳ್ಬೋದು ಜಾಸ್ತಿ. ಮತ್ತು ಇದನ್ನು ಈಗ ಮುಚ್ಚಿಟ್ಟು ನೈಸಾಗಿ ಕಡೀರಿ. ಈಗ ನೋಡಿ, ಇನ್ನೊಂದು ಸಲ ಕಡ್ದಿದ್ದೇನೆ, ಅದನ್ನು ಹಾಕಿಕೊಳ್ಳಿ. ನೀರೇನು ನಾನು ಆ್ಯಡ್ ಮಾಡಲಿಲ್ಲ, ಅದರಲ್ಲೇ ಕಡ್ದದ್ದು. ಇದಕ್ಕೆ ತುಂಬ ಹೊತ್ತೇನು ಬೇಕು ಬೇಕು ಅಂತಿಲ್ಲ, ಬೇಗನೆ ಆಗ್ತದೆ ಇದು ಹಲಸಿನ ಹಣ್ಣಿದು ಕಡುಬು. ಮತ್ತು ತೆಂಗಿನಕಾಯಿ ಸಣ್ಣಗೆ ಕಟ್ಟು ಮಾಡಿದ್ದು ಅದನ್ನು ಹಾಕಿಕೊಳ್ಳಿ. ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಮಿಕ್ಸ್ ಮಾಡಿದ ಮೇಲೆ ಇದು ಅಕ್ಕಿ ತರಿ ಮಾಡಿಟ್ಟದನ್ನು ಹಾಕಿಕೊಳ್ಳಿ. ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಒಳ್ಳೆ ಮಿಕ್ಸ್ ಮಾಡಿ. ಹೀಗೆ ಎಲ್ಲವನ್ನು ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ತರಿ ಮಾಡಿ ಹೀಗೆ ಮಾಡೋದ್ರಿಂದ ನೀರೇನಾಗೋದಿಲ್ಲ ಜಾಸ್ತಿ. ಇಲ್ಲೋದ್ರೆ ಕಡಿಯುವಾಗ ಸ್ವಲ್ಪ ನೀರಾದರೆ ಕಷ್ಟ ಆಗ್ತದೆ ಬಾಳೆ ಎಲೆಯಲ್ಲಿ ಇದು ಎಲೆಯಲ್ಲಿ ಲಟ್ಟಿಸುವಾಗ. ಈಗ ನೋಡಿ ಸರಿಯಾಗಿದೆ, ನೋಡಿ ಸರಿ ಅಳತೆ ಸರಿಯಾಗಿದೆ. ಅದು ಇದು ತರಿ ಮಾಡಿ ಹಾಕಿದರೆ ಹೀಗೆ ಒಳ್ಳೆಯದಾಗ್ತದೆ. ನೀವು ಹಲಸಿನ ಹಣ್ಣು ಮತ್ತು ತೆಂಗಿನ ಇದು ಬೆಲ್ಲ ಎಲ್ಲ ಕಡಿಯುವಾಗ ನೀರು ಹಾಕಬೇಕು ಅಂತಿಲ್ಲ, ಅದರಲ್ಲೇ ನೀರು ಅಂಶ ಬಿಡ್ತದೆ, ಅದಕ್ಕೆ ನೀರು ಹಾಕದೆ ಕಡಿಬೇಕು. ಈಗ ಹಿಟ್ಟು ಸರಿಯಾಗಿದೆ.
ನೀವು ಆಗ ಉಪ್ಪು ಕಡಿಯುವಾಗ ಹಾಕ್ಲಿಲ್ಲ ಅಂತ ಹೇಳುವವರು ಈಗ ಹುಡಿ ಉಪ್ಪಾದರೆ ಸ್ವಲ್ಪ ಬೇಕಾದರೆ ಹಾಕಿಕೊಳ್ಬೋದು. ನೀವು ಹಾಕ್ಲಿಲ್ಲ ಅಂತ ಇದ್ದರೆ ಕಡಿಯುವಾಗ, ನಾನು ಕಡಿಯುವಾಗಲೇ ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೇನೆ ಅದರೊಟ್ಟಿಗೆ. ಈಗ ಹಿಟ್ಟು ರೆಡಿಯಾಗಿದೆ. ಈಗ ಎಲೆಯಲ್ಲಿ ಲಟ್ಟಿಸಬೇಕು. ಈಗ ಬಾಳೆಲೆ ನೋಡಿ, ಇದರಲ್ಲಿ ಈಗ ಹಿಟ್ಟು ಹಾಕಿಕೊಳ್ಬೇಕು. ಹಿಟ್ಟಾಕಿ ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಎಷ್ಟು ಬೇಗ ಆಗ್ತದೆ ನೋಡಿ. ತುಂಬ ಹೊತ್ತು ಬೇಡ ಬೇಕು ಅಂತಿಲ್ಲ. ಬಾಳೆಲೆಯಲ್ಲಿ ಮತ್ತು ಸಾಗುವಾನಿ ಮಲೆ ಮರದ ಎಲೆ ಅದರಲ್ಲಿ ಇರ್ತದೆ ನೋಡಿ. ಇದು ಬಾಡಿಸಬೇಕು ಅಂತೇನಿಲ್ಲ, ತೊಳೆದು ಮತ್ತು ಒರೆಸಿ ಇಟ್ಟದ್ದು ಬಟ್ಟೆಯಲ್ಲಿ. ಮತ್ತು ಹಿಟ್ಟಾಕಿ ಹೀಗೆ ಸ್ವಲ್ಪ ಬೇಕಾದ್ರೆ ಸ್ವಲ್ಪ ಹಾಕಿಕೊಳ್ಳೋದು, ಇಲ್ಲ ದೊಡ್ಡ ಜಾಸ್ತಿ ಬೇಕು ಅಂತೇಳಿ ಜಾಸ್ತಿ ಹೀಗೆ ಹಾಕಿ ಹೀಗೆ ಕಟ್ಟು ಮಾಡಬೇಕು. ಹೀಗೆ ಹಿಟ್ಟಾಕಿ ಇದು ಸಾಗುವಾನಿ ಮರದಲ್ಲಿ ದೊಡ್ಡದುಂಟು, ಮಡಿಚಲಿಗೆ ಒಳ್ಳೆಯದಾಗ್ತದೆ. ಹೀಗೆ ನೋಡಿ, ಇದೇ ರೀತಿ ಎಲ್ಲವನ್ನು ಹೀಗೆ ಮಡಚಿಡಿ, ಮತ್ತು ಒಮ್ಮೆಲೆ ಬೇಯಿಸಿದರೆ ಆಯಿತು. ಇದೇ ರೀತಿ ಹಿಟ್ಟನ್ನು ಹಾಕಿ ಎಲ್ಲ ಮಡಚಿಡಬೇಕು. ಈಗೆಲ್ಲ ಹಿಟ್ಟೆಲ್ಲ ಇದರಲ್ಲಿ ಎಲೆಯಲ್ಲೆಲ್ಲ ಲಟ್ಟಿಸಿಟ್ಟಿದ್ದೇನೆ. ಈಗ ಇಡ್ಲಿ ಪಾತ್ರೆ ನೀರಲ್ಲಿ ನೀರು ಹಾಕಿ ಇಟ್ಟಿದ್ದೇನೆ, ಬಿಸಿ ಆಗಲಿ. ಅದರಲ್ಲಿ ಈಗ ಎಲೆ ಇಟ್ಟು ಬೇಯಿಸಬೇಕು. ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಟದ್ದು, ಇದು ಹವೆಯಲ್ಲಿ ಈಗ ಬೇಯಬೇಕು. ಈಗ ಒಂದೊಂದೇ ಇಟ್ಟುಕೊಳ್ಳಿ. ನನಗೆ ಇದು ಬಾಳೆಲೆಯಲ್ಲಿ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ, ಅದರ ಪರಿ ಪರಿಮಳ ಒಳ್ಳೆಯದಾಗ್ತದೆ. ಅದಕ್ಕೆ ನಾನು ಬಾಳೆಲೆಯಲ್ಲಿ ಮಾಡಿದ್ದೆ ಎರಡೆಲೆ. ಹೀಗೆ ಎಲ್ಲವನ್ನು ಹೀಗೆ ಇಡಿ, ಹೀಗೆ ಎಲ್ಲವನ್ನು ಹೀಗೆ ಇಡಿ.
ಈಗ ಇದನ್ನು ಮುಚ್ಚಿಟ್ಟು ಮೀಡಿಯಂ ಉರಿಯಲ್ಲಿ ಒಳ್ಳೆ ಬೇಯಲಿ. ಈಗ ಒಂದು ಹತ್ತು ಹದಿನೈದು ನಿಮಿಷ ಆಗಿದೆ. ಕಡಬು ಒಳ್ಳೆ ಬೆಂದಿದೆ ನೋಡಿ, ಒಳ್ಳೆ ಬೆಂದಿದೆ, ಕಡಬೆಲ್ಲ ಒಳ್ಳೆ ಬೆಂದಿದೆ. ಈಗ ಎಲ್ಲವನ್ನು ಹೀಗೆ ತೆಗೆದು ನೋಡಿ, ಒಳ್ಳೆ ಬಂದಿದೆ ನೋಡಿ ಕಡುಬು, ಹಲಸಿನ ಹಣ್ಣಿನ ಕಡುಬು.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ, ಎಷ್ಟು ಬೇಗನೆ ಆಗ್ತದೆ, ದಿಢೀರಾಗಿ ಮಾಡಿಕೊಳ್ಳಬಹುದು ಹಲಸಿನ ಹಣ್ಣಿನ ಕಡುಬು. ತುಂಬ ಟೇಸ್ಟಾಗಿರ್ತದೆ. ನಿಮ್ಮ ಮನೇಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.